ಹೌದಿಲ್ಲ?
ಹೇಳೇ ಬಿಟ್ರಲ್ರಿ ಗೌಡ್ರ.
ಏನಂತ?
ಭಾರತದೊಳಗ ಮಟಕ ಬಂದೈತಂತ ಮಟಕಕ್ಕ ಹತ್ತಗೊಂಡಿ, ಮಟಕದ ಲೆಕ್ಕ ಮಾಡಿ ಮಾಡಿ ನಿನ್ನ ಕಣ್ಗುಡ್ಡಿ ಕಳಕೊಂಡಿ.
ಏ
ನಮ್ ಕಡೆ ಹಂಗಿಲ್ಲ ಬಾಬಾ.
ಹೆಂಗ ಹೆಂಗ
ಇದು ನಾವು ಹಾಡು ಪಾತ್ರ.
ಇಲ್ಲಿ ಹೆಂಗದ ಕೇಳ, ಅಲ್ಲಿಂದ ಹೇಳೋದು ಬೇಡ, ಇಲ್ಲಿಂದ ಹೇಳೋದಲ್ಲ.
ಹೆಂಗ ಬಾಬಾ?
ಇವತ್ತು ನಾಗಪ್ಪ ಮುತ್ತೇನ ಜಾತ್ರೆಯಾಗ ಬಸನಾಳದವರಿಗೆ ಮತ್ತು ಬೂದ್ಯಾಳದವರಿಗೆ ಹಾಡು ಪಾತ್ರ, ತಮಗೆಲ್ಲ ಹಿರಿಯರಿಗೆ, ತಂದೆ ತಾಯಿ ಅಣ್ಣ ತಮ್ಮಂದಿರಿಗೆ ಕೂತು ಕೇಳು ಪಾತ್ರ.
ಹೌದು ಹೌದು. ಇದು ಎಷ್ಟರ್ತನ?
ಇದು ಸಂಜೆ ಆರು ಗಂಟೆ ಮಟ್ಟ ನಮ್ಮ ನಿಮ್ಮ ಪಾತ್ರ ನಡೀತದ.
ಹೌದು.
ಆರಾಯ್ತಪ್ಪ ಅಂದ್ರೆ ನಮ್ಮ ನಿಮ್ಮ ಪಾತ್ರ ಮುಗೀತು.
ಯಾಕ?
ಯಾಕಂದ್ರ ಅದರ ಅವಧಿ ಅಲ್ಲಿ ತಕ ಅದ.
ನಮ್ಮ ನಾವು ಹಾ
ಹೌದಾ? ಇನ್ನು ಈ ಜೀವನದ ಹೆಂಗದ?
ಹೆಂಗ ಬಾಬಾ?
ಯಾರ ಹಣೆ ಬರದಾಗ ಐವತ್ತು ಬರದಾನ, ಅರವತ್ತು ಬರದಾನ, ಎಪ್ಪತ್ತು ಬರದಾನ, ಎಂಬತ್ತು ಬರದಾನ, ತೊಂಬತ್ತು ಬರದಾನ, ನೂರು ಬರದಾನ, ನೂರ ಇಪ್ಪತ್ತು ಬರದಾನ,
ಲಾಸ್ಟ್
ಅಲ್ಲಿ ತಕ ಏನು ಪಾತ್ರ ಮಾಡ್ತಿ ಮಾಡು.
ಹೌದು
ಆ ಆಯುಷ್ಯಕ್ಕೆ ಬಂದು ನಿನ್ನ ಪಾತ್ರ ಮುಗಿತಂದ್ರ ತಮ್ಮ ನಿನ್ನ ಜಾತ್ರೆ ಆಗೋದು ಗಚ್ಚದ ಅಂತ ಹೇಳ್ತಾನ ಜ್ಞಾನಿ.
ಹೌದು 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 ಹೌದು. ಟೀಕದ ಮಾತ.
ಹೌದಿಲ್ಲ?
ಹೌದಾ?
ಅದಕ್ಕ ಜಗತ್ತಿನೊಳಗೆ ಜೀವನ ಮಾಡಿದ್ರೆ ಹೆಂಗ ಮಾಡಬೇಕು?
ಏನು ಬಾಬಾ ಹೆಂಗ್ ಮಾಡ್ಬೇಕ ಬಾಬಾ ಜೀವನ?
ಸಂಸಾರನು ಮಾಡ್ರಿ, ಈ ಕಡೆ ಭಕ್ತಿನೂ ಮಾಡ್ರಿ.
ಅದನ್ನು ಮಾಡ್ರಿ, ಇದನ್ನು ಮಾಡ್ರಿ.
ಸಂಸಾರ ಮಾಡಿದ್ರೆ ಹೆಂಗ ಮಾಡಬೇಕು, ಭಕ್ತಿ ಮಾಡಿದ್ರೆ ಹೆಂಗ ಮಾಡಬೇಕು?
ಹೆಂಗ ಮಾಡ್ಬೇಕು? ಗಂಡ ಹೆಂಡತಿ ಜಗಳಾಡಿ ಮನೆಗೆ ಹೋಗ್ರಿ ಟುಷ್ಕೋ.
ಏಯ್, ಸಂಸಾರ ಮಾಡಿದ್ರೆ ಹೆಂಗ ಮಾಡಬೇಕು,
ಹೆಂಗ ಬಾಬಾ?
ಇನ್ನ ಭಕ್ತಿ ಮಾಡಿದ್ರೆ ಹೆಂಗ ಮಾಡ್ಬೇಕು?
ಹೆಂಗ್ರಿ ಗುರುಜಿ?
ಬಸವಣ್ಣ, ಸಂಸಾರ ಮಾಡಿದ್ರೆ ಚಿಕ್ಕು ಬೀಜದಂಗ ಮಾಡಬೇಕು.
ಓ, ಸಂಸಾರ ಮಾಡೋದ ಚಿಕ್ಕು ಬೀಜಿನಂಗ ಮಾಡ್ಬೇಕು.
ಸ್ವಲ್ಪ ಮಂದಿಗೆ ತಿಳಿಲಿಲ್ಲ ಏನೋ ತಮ್ಮ, ಏನ ಹೇಳಕತ್ತೀಯಲ್ಲ.
ಹಾ,
ಸಂಸಾರ ಮಾಡಿದ್ರೆ ಚಿಕ್ಕು ಬೀಜದಂಗ ಮಾಡ್ಬೇಕು. ಯಾಕೆ ಚಿಕ್ಕು ಬೀಜದಂಗ ಮಾಡ್ಬೇಕು ಕೇಳ್ರಿ.
ಯಾ ಯಾಕ್ರಿಪ್ಪ?
ಚಿಕ್ಕು ಹಣ್ಣಿನಾಗ ಬೀಜದ,
ಆದ ಕರೆ.
ಒಡೆದು ನೋಡ್ರಿ ತೊಳೆದು ಮುತ್ತಾಗ್ಯದ.
ಹೌದು, ಚಿಕ್ಕು ಬೀಜ
ಸ್ವಲ್ಪರೇ ಕಸರು ಹತ್ಯದನ್ರಿ?
ಇಲ್ಲ.
ಇಲ್ಲ.
ಹಾ,
ಹಂಗ ಸಂಸಾರದಾಗ ಇರ್ರಿ, ಸಂಸಾರ ರಾಡಿ ಬಡ್ಕೋಲಾರ್ದೆ ಜೀವನ ಮಾಡ್ರಿ.
ಇದ್ದು ಹೌದು.
ಇನ್ನ ಭಕ್ತಿ ಇವತ್ತೊಂದಿನ ನಾಗರ ಪಂಚಮಿ ಹಬ್ಬದ, ನಾಗಪ್ಪ ಮುತ್ಯಾಗ ಹಾಲೆರೆದು ಅವನ ಪ್ರಸಾದ ಉಣ್ಣೋದು, ಮನೆಗೆ ಹೋಗೋದು, ಇದು ಇವತ್ತೊಂದಿನಕ್ಕೆ ಮುಗೀತು.
ಹಾ, ಹೌದು ಹೌದು.
ಯಾಕವ ಇವತ್ತೊಂದಿನಕ್ಕೆ ಮುಗೀತು.
ಹಾ ಹಾ,
ನಾಳೆಗೆ ಮತ್ತೆ ನಿಮ್ ಕೆಲಸ ಆಯ್ತು, ಹೊಲ ಆಯ್ತು, ಮನಿ ಆಯ್ತು, ಮೊಮ್ಮಕ್ಕಳಾಯ್ತು, ಇದು ಒಂದು ಜೀವನ.
ಮರಿ ಮೊಮ್ಮಕ್ಕಳಾಯ್ತು, ಗಿರಿ ಮೊಮ್ಮಕ್ಕಳಾಯ್ತು. ಹಾ, ಮತ್ತೆಂತದು ಹೆಂಗ ಮಾಡುದು ಬಾಬಾ?
ಭಕ್ತಿ ಹಂಗಲ್ಲ. ಭಕ್ತಿ ಹೆಂಗ ಮಾಡ್ಬೇಕು? ಮಾವಿನ ಗೊಟ್ಟೆದಂಗ ಭಕ್ತಿ ಮಾಡ್ಬೇಕು.
ಹಾ,
ಮಾವಿನ ಗೊಟ್ಟೆದಂಗ.
ಅದೇ ಹಂಗ
ಮಾವಿನಕಾಯಿ ಬಿಚ್ಚತೀರಿ, ತಿತ್ತೀರಿ, ಮಾವಿನ ಗೊಟ್ಟೆಕ ಮಾವಿನ ಕಸರು ಹತ್ತಿರ್ತದ.
ಹಾ.
ಬೇಕಾದಟ್ಟು ಹಲ್ಲಾಗಿ ಹಿಡಿದ ಗೀರಿ ಒಂದು ಸ್ವಲ್ಪರೇ ಕಸರು ಅಲ್ಲಿ ಉಳಿದಿರ್ತದ. ಭಕ್ತಿ ಮಾಡಿದ್ರೆ ಒಂದು ಸ್ವಲ್ಪರೇ ಕಸರು ಅಂತ ಭಕ್ತಿ ಭೂಮಿ ತಲೆ ಮ್ಯಾಗ ನಾವು ನೀವು ಮಾಡ್ಬೇಕಾಗಿದೆ ನನ್ನ ಆತ್ಮೀಯ ಬಂಧುಗಳು.
ಹೌದು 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 ಹೌದು. ಏನ್ ಅಡ್ಡಿಲ್ರಿ ಗೌಡ್ರ, ಭಾರಿ ಹೇಳಕತ್ತೀರಿ.
ಹೌದಿಲ್ಲ?
ಹಾ.
ಅದಕ್ಕೆ ಬಸಣ್ಣ,
ಹೌದು
ಇಲ್ಲಿವರೆಗೆ ಬಹಳ ಚಂದ ಕಾರ್ಯಕ್ರಮ ನಡೆದಾವ.
ಹೌದು.
ಇನ್ನ
ಮುತ್ಯನ ಕಡಿ ಬರ್ಲಿ.
ವಿಷಯಕ್ಕೆ ಬರೋನು.
ಏನಂದನ ಮುತ್ಯ?
ಮತ್ತೆ ಬಹಳ ಬಹಳ ಚಂದ ಮಾತಾಡ್ಯಾನ.
ನೀ ಯಾಕೆ ಬರ್ತೀನಿ? ಅದಿನ್ ತಗೋ, ನೀ ತ್ರಾಸ್ ತಗೋಬೇಡ.
ಇರ್ಲಿ, ಅದಕ್ಕ ಹೇಳ್ದ
ಹಾ ಹಾ. ಏನ್ ಹೇಳ್ಯಾರ ಮುತ್ಯ?
ಮೊಮ್ಮಗನ ವಿಷಯ ಹಿಡಿದಿರಿ.
ಮೊಮ್ಮಗನ ವಿಷಯ ಹಿಂಗೆ ಅಂದನ?
ಹೌದು,
ನಾ ಎಲ್ಲಿ ಹೋಗಿದ್ದೆ ಹಂಗಂದ್ರ?
ನೀ ಬಾಟ್ಲಿ ತೊಂದ್ ತಿರುಗಿ ಹೇಳಕತ್ತಿದ್ದಿ ರೋಡ್ ಮ್ಯಾಗ ಮಗನ.
ಹೌದು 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 ಹೌದು.
ಮೊಮ್ಮಗನ ವಿಷಯ ಹಿಡಿದಿರಿ, ಖರೆ ಬೆಳೆಸಲಿಲ್ಲಲ್ಲೋ, ನಿನಗೆ ಬೆಳೆಸಲಿಕ್ಕೆ ಬರೋದಿಲ್ಲ, ಅದಕ್ಕೆ ನೀ ಬೆಳೆಸಲಿಲ್ಲ.
ಓ ಹಾ. ನೋಡು. ಆಹಾ ಹಾ ಹಾ.
ಅರೇ ಗಬರು,
ಏ ಮುತ್ಯ, ಏ
ಹೊಲ ತೋಣಿನಂದ್ರ ಅಲ್ಲಿ ಬಿತ್ತುಣಿಕೆ ಮಾಡ್ಲಿಕ್ಕೆ ಬರೋದಿಲ್ಲ ತಿಳಿದಿ.
ಆ
ಮತ್ತೇನತ್ತಾನ,
ಏನತ್ತಾನ?
ನೀ ಚಲೋದೇ ಹಿಡಿದಿರಿ, ನನಗ ಸುಮಾರು ಬಿಟ್ಟಿ ಅತ್ತಾನ.
ಹಾ. ಮತ್ತೆ ನಿಂದೆಲ್ಲ ಆಗ್ಯದ ಹೋಗ್ಯದ ಗಜನಿ.
ನಿನ್ ಹೊಲದಾಗ ನೀ ಮುಳ್ಳು ಹಚ್ಚಿದ್ರು ನಿನಗೆ ಚಂದೆ ಆತಾರ.
ಹೌದಾ?
ಏಯ್ ದೊಡ್ಡವಾಗಿದ ಯಾಕಡೆ ಮಾತಾಡ್ತದ, ಸಣ್ಣದ ಹೆಂಗಾರೆ ಮಾತಾಡಲಕ್ಕ ನಿನಗೆ ತಿಳಿಯಲ್ಲೇನು?
ಓ ಹಾ. ಹೌದಾ ನನ್ನ ಗಜನಿ?
ಏಯ್ ಅದಕ್ಕೆ ನಾ ಹತ್ತೀನಿ, ಹೊಲ ತೋಡಿನಿ ಮುತ್ಯ, ಬಿತ್ತೆ ತೋರಿಸ್ತೀನಿ.
ಏನು ಬಾಬಾ? ಹಾ. ಹೌದು.
ಬಿತ್ತದ್ರೆ ಹೆಂಗ?
ಹೆಂಗ ಬಾಬಾ?
ಸಾಮಾನ್ಯ ಬಿತ್ತುಣಿಕೆ ಆಗಿರಬಾರ್ದು, ಹೌದಿಲ್ಲ?
ಹೌದು ಹೌದು.
ಅದಕ್ಕಿಂತ ಮುಂಚಿತವಾಗಿ
ಏನು ಬಾಬಾ?
ಮತ್ತೆ ವಿಷಯಗಳನ್ನ ಬಹಳ ಚಂದ ಹೇಳ್ದ.
ಏನ್ ಹೇಳ್ಯಾನ ಬಾಬಾ ಮುತ್ಯ?
ಒಂದ ಪ್ರಶ್ನೆ ಕೇಳಿದ್ದೆ ನಾ,
ಹೌದು, ಏನತ್ತ?
ನಾಗರ ಪಂಚಮಿ ಇದು ಎಲ್ಲಿದಿಂದ ಬತ್ತು,
ಹೌದು
ಹೆಂಗ ಬತ್ತು, ಹಿಂದಕ್ಕೆ ಮಾತಾಡು ಮುಂದಿನ ಮಾತಾಡಬೇಡ ಅಂತ ಹೇಳಿದ್ಯಾಕ್ರಿ?
ಹೌದು. ಅಂದೇವಲ್ರಿ.
ಮತ್ತವ್ರ ತರ ಏ ನೀವು ಕೇಂದ್ರದಾಗೆ ಮಾತಾಡ್ಬೇಕು, ಮುನ್ಸಿಪಾಲ್ಟಿಯಾಗ ಮಾತಾಡಬೇಡ್ರಿ.
ನೋಡು ಇವ್ ಮಾತಾ.
ಸುಮ್ಮಿರೋ ಮಾತು ಹೇಳ್ತೀನ.
ಹಾ.
ಒಂದು ಕೇಂದ್ರದಾಗೆ ಮಾತಾಡ್ಬೇಕು, ಮುನ್ಸಿಪಾಲ್ಟಿಯಾಗ ಮಾತಾಡೋದು ಇಲ್ಲ.
ಹೌದು ಹೌದು. ಬಂದತ್ಯ
ಹೇಳಂತವ್ರಿಗೆ ಒಂದು ಮಾತು ಕೇಳೋದದ, ಜನಕ್ಕೆ ಹೌದು ಅನಿಸೋದದ,
ತಾಳಿ ತೊಳೆದ.
ಮಾತಾಡೋದದ.
ಹೌದು
ಏನು ಮುನ್ಸಿಪಾಲ್ಟಿದಿಂದ ಜಗತ್ತು ಉದ್ಧಾರ ಆತದತ್ತ ನಾ ಪ್ರೂಫ್ ಮಾಡಿ ಮಂಗಳಾರತಿ ಮಾಡ್ತೀನಿ, ಕೇಂದ್ರದಿಂದ ಜಗತ್ತು ಉದ್ಧಾರ ಆತದತ್ತ ನೀವು ಪ್ರೂಫ್ ಮಾಡಿ ಮಂಗಳಾರತಿ ಮಾಡ್ರಿ.
ಹೌದು. ಅವ್ರ ಇರ್ಲಿಕ್ಕಂದ್ರ ನನ್ನ ಮನದ ಗೊಜ್ಜಿಟ್ಟು ನಾರ್ತದ.
ಮುನ್ಸಿಪಾಲ್ಟಿ ಅವ್ರು ಇರ್ಲಿಕ್ಕಂದ್ರೆ ಏನ್ ಕಸ ಏನು ನೀವು ಬಂತಿಗೆ ಅವ್ರದ್ರಿ ಕೇಂದ್ರದವರಲ್ಲಿ?
ಯಾಕೆ ಚಿಗವ?
ಕಸ
ಏನು ಮಾತಾಡ್ಲಕತ್ತೀರಿ? ಮೊದಲ ಆಳಿದ್ರೇನೆ ಮಾಲಕ.
ಮನ ಮುಂದೆ ಬರ್ತದ ಗಾಡಿ. ಸ್ವಚ್ಛತೆ, ನೀವು ಸ್ವಚ್ಛತೆ.
ಅದಕ್ಕೆ ಹೊಸಣ್ಣ ಇರ್ಲಿ.
ಓ ಹಾ ಹಾ
ಹಿಂಗ ನಾ ಪ್ರಶ್ನೆ ಕೇಳಿದಾಗ ಅವ್ರಂದ್ರು, ನಿಮ್ಮಲ್ಲಿನೂ ಅದ ದೈವ ಲಕ್ಷ ಕಾಟ ಬಾಳ ಚಂದ ಮಾಡ್ಬೇಕಾಗ್ಯದ.
ಏನತ್ತ? ಅದು ಹಾ
ಅಮೋಘಸಿದ್ಧ ಮುತ್ಯಾನ ಮಠ ಮನ್ಯಾಗನು ಚಾರ್ಜ್ ಆಗ್ಯದ, ಮಾಳಿಂಗರಾಯನ ಮಠ ಮನ್ಯಾಗನು ಚಾರ್ಜ್ ಆಗ್ಯದ.
ಆದ ಆಗ್ಯದ.
ಯಾಕ್ರಿ?
ಹೌದು
ಅವ್ರ ಬಾಯಿಲಿ ಅವರೇ ಹೇಳ್ಯಾರ.
ಹೇಳ್ಯಾರಿಪ್ಪ.
ಹೇಳಿ ಅಂಶದ ಮುತ್ಯಾನ ಮಠ ಮನೆದಿಂದ ಚಾರ್ಜ್ ಹೆಂಗ ಬತ್ತ ಅನ್ನೋದು ಹೇಳ್ಯಾರ.
ಹೌದು.
ಅಲ್ಲಿದಿಂದ ನಾಗರ ಪಂಚಮಿ ಚಲೋ ಆಯ್ತಂತ ಹೇಳಿದ್ರು.
ನೋಡು.
ಹೌದಾ?
ಹಾ
ಮತ್ತ ಮಾಳಿಂಗರಾಯನ ಮಠ ಮನ್ಯಾಗನು ಚಾರ್ಜ್ ಆದ ಅಂದಿರಲ್ಲ, ಏನು ನಿಮ್ಮ ಚಾರ್ಜದಿಂದ ಚಲೋ ಆಗ್ಯದೋ ಏನು ನಮ್ಮ ಚಾರ್ಜದಿಂದ ಚಲೋ ಆಗ್ಯದ?
ಹಾ
ಏನ ಅದ ಏನು ಸುಮ್ಕುಂದ್ರು ಮುತ್ಯ.
ಅದಕ್ಕಿಂತ ಏನ್ ತುಷು
ಯಾಕಪ್ಪ ಅಂತಂದ್ರ ಭೂದ್ಯಾಳದವನ ಜೋಡಿ ಮಾತಾಡ್ಬೇಕಾದ್ರ ಬಹಳ ಗಚ್ಚಿ ಬೇಕು ಮಾತ.
ಹೌದ್.
ಇದನ್ನ ಹೇಳಬೇಕು ನೀ ಮೊಮ್ಮಗನಿಗೆ ಇವತ್ತ ಒಗದಂಗ.
ಹಾ ಇರ್ಲಿಕ್ಕ ತುಷು.
ಸುಮ್ಮಿರ, ಇದನ್ನ ಹೇಳಬೇಕು ಮೊಮ್ಮಗನಿಗೆ ಒಗದಂಗ.
ಹೌದು.
ಏನು ಮಾಳಿಂಗರಾಯನ ಮಠ ಮನೆಯಿಂದ ನಾಗರ ಪಂಚಮಿ ಹಬ್ಬ ಶುರು ಆಯ್ತು, ಏನು ಅಂಶದ ಮುತ್ಯನ ಮಠ ಮನೆಯಿಂದ ನಾಗರ ಪಂಚಮಿ ಹಬ್ಬ ಶುರು ಆಯ್ತು, ಇದು ನೀನೇ ಹೇಳೋದು.
ಏನ ನೀನೇ ಹೇಳ ಟೀಕದ ಮಾತ.
ಮತ್ ಇವು ಎರಡೂ ಬಿಟ್ಟು ಏನು ಬ್ಯಾರೆ ಅದೇನಂತ ಕೇಳಿನ.
ಹೌದು.
ಈ ಸಂಧಿಗೆ ಇದನ್ನ ಹೇಳಿದಿ, ಮುಂದಿನ ಸಂಧಿಗೆ ಬಂದು ಏ ಇವು ಅಡ್ಡು ಅಲ್ಲ ನಾ ಮತ್ತೊಂದು ಹೇಳ್ತೀನಿ ಅಂದ್ರೆ ಜನ ಕಬಲ್ ಕೊಟ್ರೆ ನಾ ಕಬಲ್ ಕೊಡ್ತೀನಿ.
ಹಾ
ಯಾಕ್ರಿ ಮುಂದಿನ ಮತ್ತೊಂದು ಮುಂದಿನ ಸಂಧಿಗೆ ಮತ್ತೊಂದು ಹೇಳಿದ್ರಿ ನೀವು ನಂಬೋರದಿರಿ, ನಂಬಲಿಕ್ಕೆ ಬರ್ತದ?
ಹಾ ಹಂಗ್ಯಾಂಗ?
ಇದು ಸಿದ್ಧಾಂತ ಮಾಡುದು ಏ ಭೂದ್ಯಾಳ ಸಿದ್ಧಗುಣ ಒಗದೆ ಅನ್ನೋದು ನಿನ್ನ ಬಾಯಿಲೆ ನೀನೇ ಹೇಳಬೇಕು.
ಹೌದು. ಹಾ ಯಪ್ಪ,
ಏ ಅವ್ನ ಗಪ್ ಕುಂದ್ರಸ್ರಿ, ಇಲ್ಲಿ ಏನು ವಿಷಯ ನಡ್ದದ?
ನಿನ್ ನಿನ್ನ ಮಾಲ್ ಇಲ್ಲಿ ಸಿಗಲ್ಲ, ಆ ಕಡೆ ಹೋಗ್ನಿ.
ಇಲ್ಲ ಇದು ಇದು ಹೌದಿಲ್ಲ, ಸ್ವಲ್ಪ ಶಾಂತ ರೀ.
ಮನೆಗೆ ಹೋಗಿ ಹವಾ ಮಾಡ್ಕೊಳವ ಆಯಿ ಮುಂದ. ಓ
ಹಾ, ಇದು ಏನ್ ಅಲ್ಲಿದಿಂದ ಪ್ರಾರಂಭ ಆಯ್ತು, ಏನು ಇಲ್ಲಿದಿಂದ ಪ್ರಾರಂಭ ಆಯ್ತು?
ಹೌದು. ಹೌದು.
ಒಂದು ಬೇಕು, ಎರಡು ಹೇಳಿದ್ರೆ ನಾನು ನಂಬವಲ್ಲ.
ಹಾ ಹೌದು ಹೌದು.
ಅದಕ್ಕೆ ನಾ ಆತ್ಮೀಯ ಬಂಧುಗಳೇ, ಹಿಂಗೆ ಕೇಳಿದಕ್ಕೆ ನೀವು ಕೊಟ್ಟಿರ್ತಕ್ಕಂಥ ಮಾತು, ನಾವು ಕೇಳಿರ್ತಕ್ಕಂಥ ಮಾತಿಗೆ ನಿಮ್ಮ ಮಾತ ಸೂಕ್ತ ಅಲ್ಲ.
ಏನ್ರಿಪ್ಪ? ಅಲ್ಲ, ತಪ್ಪೈತಿ.
ಒಂದು ಗಚ್ಚಿ ಮೇಟಿ ಹೊಡಿರಿ ಕಿತ್ತಲಾರ್ದಂಗ, ಅವಾಗ ನಾ ಅದಕ್ಕೆ ಹೌದತ್ತೀನಿ.
ಹೌದು. ಟೀಕದ ಮಾತ.
ಇನ್ನ ಬಂದು ಇನ್ನ ಕಿರಿಯಾರ ಹೆಚ್ಚು, ಏನು ಹಿರಿಯಾರ ಹೆಚ್ಚು?
ಏನ್ ಬಾಬಾ? ಏನ? ಹೌದು, ಬರಾಬರಿ.
ಏನು ಕಿರಿಯಾರ ಹೆಚ್ಚು, ಏನು ಹಿರಿಯಾರ ಹೆಚ್ಚು?
ಹಿರಿಯರ್. ಹೌದು
ಬೀರ ದೇವ್ರ ಸಣ್ಣವಿದ್ದಾಗ ಪವಾಡ ಮಾಡ್ಯಾನ.
ಹೌದು ಹೌದು.
ಯಾಕ್ರಿ? ಬೀರ ದೇವರಿಗೆ ಆಶೀರ್ವಾದ ಯಾರು ಮಾಡಿದ್ರಿ? ಹಿರಿಯಾರು ಮಾಡಿದ್ರು ನಿಮಗೆ ನೀವೇ ಮಾಡ್ಕೊಂಡಿದ್ರು?
ಮಾಯಮ್ಮ ದೇವರು ಕೊಟ್ಟಿದ್ದಳು.
ಅಲ್ಲ, ಐ ಬೀರ ದೇವರಿಗೆ ಆಶೀರ್ವಾದ ಏನು ಹಿರಿಯಾರು ಮಾಡಿದ್ರು, ಏನು ನಿಮಗೆ ನೀವೇ ಆಶೀರ್ವಾದ ಮಾಡ್ಕೊಂಡಿದ್ರು?
ಏನ? ಹೌದು.
ಮೊದಲು ಹಿರಿಯರು ಮನೆಗೆ ಮೂಲ ಹಿರಿಯರತ್ತಾರ, ಹೌದಿಲ್ಲ?
ಹೌದು
ಅದಕ್ಕೆ ಹೇಳಿದ್ರವರು ಉದಾಹರಣೆಗಳ ಕೊಡು ಅಂದ್ರೆ ಹಂಗ ಕೊಟ್ರು.
ಹೌದು.
ಹಿರಿಯರ ಮಾತು ಕೇಳಿಕಂದ್ರೆ ಏನಾಗ್ತದ ಕೇಳು.
ಏನಾಗ್ತದ ಬಾಬಾ ಹೇಳು.
ಹಿಂಗ ಮುರಿಬೇಕು, ಮುಂದೆ ಉದಾಹರಣೆ ಕೊಡ್ಬೇಕು, ಅದಕ್ಕೆ ವಿಷಯ ಬೆಳೆಸೋದತ್ತಾರ.
ಹಾ,
ಮೊದಲ ಮಾತು ಮುರಿಬೇಕು. ಹಿರಿಯರ ಮಾತು ಕೇಳಿಲ್ಲ ಅಂದ್ರೆ ಏನಾಯ್ತು?
ಏನಾಗ್ತದ?
ಕಲಿ ಹುಡುಗನ್ ನೋಡಿ
ಕಲಿ ಹುಡುಗಂದ್ರೆ.
ಮತ್ತ ಒಗೆರ ನೀ ಬಹಳ ದೂರ ಉಳಿತ್ ನನಗ,
ಹೌದು.
ಇದು ದಾರಿನ ದೂರದ ವಿಷಯ. ಹೆಂಗ ಹಿರಿಯರ ಮಾತು ಕೇಳಿಲ್ಲ ಅಂದ್ರ?
ಹಾ,
ಅದಕ್ಕೆ ಬಸಣ್ಣ,
ಏನ್ರಿಪ್ಪ?
ಮೂವತ್ತು ಮೂರು ಕೋಟಿ ದೇವತೆಯರ ಗುರು ಯಾರು?
ಯಾರು?
ಬೃಹಸ್ಪತಿ.
ಹೌದು.
ಅರವತ್ತಾರು ಕೋಟಿ ರಾಕ್ಷಸರ ಗುರು ಯಾರು?
ಯಾರು?
ಶುಕ್ರಾಚಾರ್ಯ.
ನನಗೆ ಗೊತ್ತಿತ್ತು, ನಾ ಹೇಳಲಿಲ್ಲ.
ಬಸು ಇಶೇಕ್ ಹತ್ತಿ ಬರ್ಬೇಕು ಹಿಂಗ ಯಾಕ್ರಿ?
ಹೌದು. ಹಾ,
ಶುಕ್ರಾಚಾರ್ಯಗೆ ಒಬ್ಬ ಶಿಷ್ಯ ಇದ್ದ, ಬಲಿ ಚಕ್ರವರ್ತಿ.
ಯಾರು? ಹಾ, ಬರೋಬರಿ ಅದ.
ಜಗತ್ತದೊಳಗ ಅವನಂತ ದಾನನೇ ಯಾರು ಮಾಡಿದಿಲ್ಲ, ದಾನದೊಳಗ ಶ್ರೇಷ್ಠ ಇದ್ದ, ದಾನ ಸೂರನಿಸಿದ್ದ.
ಹೌದು
ಇವನು ದಾನ ಭೂಮಿಗೆ ವಜ್ಜಾಗಿತ್ತು. ಮ್ಯಾಗ ಕೈಲಾಸದಾಗ ಪರಮಾತ್ಮಗ ಅರಿವು ಉಂಟಾಯ್ತು.
ಹೌದು
ಪರಮಾತ್ಮಗ ಅರಿವುಂಟಾಗಿ ಪರಮಾತ್ಮ ಇವನು ಭಕ್ತಿ ನೋಡ್ಲಿಕ್ಕೆ ಬಂದ ಮರ್ತಕ್ಕ
ಹೌದು.
ಗುರು ಹೇಳ್ತಾನ ಬಲಿ ಚಕ್ರವರ್ತಿಗೆ, ಏ ಹುಚ್ಚಿ, ನಿನ್ನ ಭಕ್ತಿ ನೋಡ್ಲಿಕ್ಕೆ ದೇವ್ರು ಬಂದಾನ್ವಾ, ಮತ್ ಗಡಬಡಕ್ ಬಿದ್ದಿದಿ.
ಏನತ್ತಿಪ್ಪ? ಓ, ಹಾ, ಹೌದು.
ನೋಡ್ರಿ ಹಿರಿಯರು ಹೇಳಕತ್ತಾರ ಇವ್ರಿಗೆ, ಸಣ್ಣವ್ರಿಗೆ, ಮತ್ತ ಗಡಬಡಕ್ ಬಿದ್ದಿ ಏನಾರೇ ಮಾತು ಕೊಟ್ಟೇತೀನಿ, ಪರಮಾತ್ಮದನವ ದೊಡ್ಡವದಾನ, ಬಹಳ ಬೆರಿಕೆ ಅದನ, ಎಚ್ಚರದಿಂದ ಮಾತಾಡು.
ಹಾ ಹಾ ಹಾ, ಹೌದು ಹೌದು.
ಯಾಕಲ್ದಲ್ಲಿದು ಏ ನನ್ನ ಭಕ್ತಿಗೆ ಮೆಚ್ಚಿ ಬಂದಾನ ಹೋಗವ ಅಂದ.
ಹಾ,
ಹಿರಿಯಾಗ ಬೆಲೆ ಕೊಡ್ಲಿಲ್ಲ ಇವ ದೊಡ್ಡವರಿಗೆ.
ಹೌದು.
ಹೋದ
ಹಾ,
ಬಲಿ, ನೀನು ಭಕ್ತಿಗೆ ಮೆಚ್ಚಿ ಮರ್ತ್ಯಾಕ ಬಂದಿನಿ, ಏನು ಬೇಡ್ತಿ ಬೇಡ ಕೊಡ್ತೀನಂದ.
ಹಾ,
ಅವಾಗ ಬಲಿ ಚಕ್ರವರ್ತಿ ಅಂದ,
ಏನತ್ತ?
ಏನು ಬೇಡ್ತಿ ಬೇಡ ಕೊಡ್ತೀನಲ್ಲಕತ್ತಾನಂದ್ರ
ಹೌದು
ಇವನಿಗೆ ಹಂಗೆ ಬಿಡಬಾರ್ದು, ನನಗ ಏನೋ ಬೇಡ, ಇಂದ್ರನ ಸ್ಥಾನ ಬಿಟ್ಟು ಕೊಡೋತ್ತಿದು ಹುಚ್ಚು ಬಲಿ ಚಕ್ರವರ್ತಿ.
ಹೌದು. ಬಪ್ಪರ ಕರ್ಣ.
ನೋಡ್ರಿ ಇವನ ದಾನ ಆಶಾಕ ಬಿತ್ತಲ್ಲಿ.
ಹೌದು.
ಪರಮಾತ್ಮಂದ, ಅಲ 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 ಬೆರಿಕಿ ದಾನ ಮಾಡಿ ನನಗ ಬಲಿಗೆ ಹೋಗದಿಲ್ಲ.
ಹಾ ಹಾ ಹಾ,
ಪರಮಾತ್ಮ ಏನ್ ಕೊ ಬೇಡ್ತಿ ಬೇಡ ಕೊಡ್ತೀನಂದನ. ದೊಡ್ಡವ್ರು ಹೆಂಗ ಮಾತು ಹಿಂದಕ್ಕೆ ತೋಳಕ್ ಬರ್ತದ್ರಿ, ಕೊಟ್ಟ ಮಾತು ಮುಗಿದ್ ಹೋಯ್ತದು.
ಹೌದು
ಉಗುಳಿದ ಉಗುಳ ಕೊಟ್ಟ ಮಾತ ಎಡ್ಡು ಮುಗೀತು.
ಹೌದು.
ಪರಮಾತ್ಮ ಮಾತು ಕೊಟ್ಟ, ಕೊಟ್ಟಿನ ಹೋಗಂದ,
ಹಾ
ಕೊಟ್ಟಿನಿ ಹೋಗಂದ ಕಾಲಕ್ಕ ಪರಮಾತ್ಮ ಅಡ್ಡಿ ಹೆಜ್ಜೆ ಇಟ್ಟು ಹೋದ.
ಹಾ, ಹೌದು.
ಬಲಿ ಚಕ್ರವರ್ತಿ ಮತ್ತ ಎಲ್ಲರಿಗೆ ದಾನ ಕೊಟ್ಟಿಲ್ಲ, ನನಗ ಏನಾರ ಕೊಡಲ್ಲ.
ನನಗೂ ಒಂದಿಟ್ಟು.
ಅವಾಗ ಬಲಿ ಚಕ್ರವರ್ತಿ ಅಂದ, ಬೇರೆಯವ್ರಿಗೆ ಬೇಡಿದೆ ಕೊಟ್ಟಿನಿ, ನೀ ಏನ್ ಕೇಳ್ತಿ ಕೇಳ, ಕೊಟ್ಟಿನಿ ಹೋಗಂದ ಇವನು.
ಏನತ್ತ? ಆ
ಮತ್ತ ಹುಚ್ಚೆ ಹುಚ್ಚಿರಿ, ಅರ ಹುಚ್ಚಿ, ಸಣ್ಣ ಬುದ್ಧಿ ಇಲ್ಲ ಮಣ್ಣಿಲ್ಲಿ ಇವಕ್ಕ.
ಹಾ ಹ್ಞೂ
ಮೊದಲೇ ಹುಚ್ಚಿ ಕೊಟ್ಟಿನಿ ಹೋಗಂದ. ಎರಡು ಪಾದ ಇಡಟು ನನಗ ಜಾಗ ಕೊಡುವಂತ ಪರಮಾತ್ಮ.
ಹೌದು.
ಏ ಇದೇ ಲೆಕ್ಕ ಕೊಟ್ಟಿನ ಹೋಗಂದ. ನೋಡ್ರಿ, ದೇವ್ರ ಮನಸ್ಸು ಮಾಡಿದ್ರ ಅಣು ಪ್ರಮಾಣನು ಆತನ, ದೇವ್ರ ಮನಸ್ಸು ಮಾಡಿದ್ರ ಬೃಹತ್ ಪ್ರಮಾಣನು ಆಗಿ ನಿಂದಿರ್ತಾನ.
ಹಾ ಹೌದು.
ಅಣು ಅಂದ್ರ ಸಾಣದು, ಬೃಹತ್ ಅಂದ್ರ ದೊಡ್ಡದು. ಈ ಬಲಿ ಚಕ್ರವರ್ತಿ ಮಾತು ಕೊಡ್ತು.
ಏನ್ ಮಾಡ? ಹೌದು.
ಬಲಿ ಚಕ್ರವರ್ತಿ ಮಾತು ಕೊಟ್ಟ, ಕೊಟ್ಟ ಮ್ಯಾಗ ಪರಮಾತ್ಮ ಬೃಹತ್ ಪ್ರಮಾಣ ಆಗಿ ನಿಂತ.
ನಿತ್
ಒಂದು ಪಾದಿಟ್ಟ ಅಖಂಡ ಭೂಮಂಡಲ ನೀರು ನಿರಂಕಾರ ಎಲ್ಲ ಮುಚ್ತು.
ಹಬ್ಬ.
ಏ ಬಲಿ, ಒಂದೇ ಪಾದಕ್ಕೆ ಎಲ್ಲ ಮುಚ್ಚದ, ಇನ್ನೊಂದು ಪಾದ ಉಳ್ದದ ಎಲ್ಲಿ ಇಲ್ಲಿ ನೋಡ್ರಿ.
ಓ ಹೌದು.
ಯಪ್ಪ ಎಲ್ಲಿ ಇಡಬೇಡ, ನನ್ನ ಮಾತು ತಪ್ಪಾಗ್ಯದ, ನನ್ನ ತಲಿ ಮ್ಯಾಗ ಇಡುವಂದ ಪರಮಾತ್ಮ. ಇದು ಸಾಣದು, ಇದಕ್ಕೆ ಬುದ್ಧಿ ಇಲ್ಲ ಅಂತ ತಿಳ್ಕೊಂಡು ಹ್ಯಾಂಗು ಮಾತೆ ಕೊಟ್ಟಿದ್ದ. ಎರಡು ಪಾದವ ಇಡಬೇಕಾಗಿತ್ತು, ತಲಿ ಮ್ಯಾಗ ಕಾಲಿಟ್ಟು ತುಳಸ್ಕೊಂಡಿರಿ ನೀವು,
ಪಾತಾಳಕ್ಕೆ ಹೋಗ್ಯದ.
ಸತ್ತೀರಿ. ಮಾತು ಹಿರಿಯರ ಮಾತು ಕೇಳಾರ ಬಟ್ಟಿಗೆ ಹಿಂಗ ಸತ್ತಿರಿ. ಹಿಂಗ ಕೊಡ್ರಿ ಉದಾಹರಣೆ ಮೂರದು ಮಾತು.
ಅಡಿ ಅವಕಲ್ ಅವಕಲ್ ಪೌಕಲ್ ಪಳ್ಳಿ.
ಲೋಕ ರೂಢಿ ಒಳಗ ಬೇಡ. ಹೌದಿಲ್ಲ, ನಾ ಹೇಳಿನಿ, ನೀವೇ ಹೇಳಿರಿ ಕೇಂದ್ರತೆ, ಬರ್ರಿ ಕೇಂದ್ರದಾಗ ಹೆಂಗ ಮಾತಾಡೋನು.
ಹೌದ್. ಬರ್ರಿ.
ಇನ್ನ ಹಿರಿಯಾರಿಯಲ್ಲಿ ದೊಡ್ಡವರಾದ್ರು
ಹಾ
ಜಗತ್ತಿನೊಳಗೆ ಸಂತ ಶಿಶುನಾಳ ಶರೀಫ್ ತಮಗೆಲ್ಲರಿಗೂ ಗೊತ್ತದ ನಿನ್ನ ಆತ್ಮೀಯ ಬಂಧುಗಳೇ.
ಹೌದು.
ಶಿಶುನಾಳ ಶರೀಫರ ಗುರು ಗುರು ಗೋವಿಂದ ಭಟ್ಟ.
ಹೌದು.
ಅವಾಗ ಹಾ ಆಯರ್ವಾಡಿ ಅಂತ ಊರ ಗೋವಿಂದ ಭಟ್ರಿಗೆ ಭಿನ್ನ ಬತ್ತು,
ಹೌದು.
ಭಿನ್ನ ಬತ್ತು. ಆ ಇವತ್ತು ಚಂಜಿಕ ಗೋವಿಂದ ಭಟ್ರ ನಮ್ಮ ಮನ್ಯಾಗ ಸತ್ಯನಾರಾಯಣ ಪೂಜೆಗೆ ಅದ, ನೀವು ಭಿನ್ನಕ್ಕೆ ಬರಬೇಕು.
ಹೌದು. ಹೌದು.
ಗೋವಿಂದ ಭಟ್ರು ಹೆಂಗಿದ್ರಪ್ಪ ಅಂದ್ರ ಶಿಷ್ಯ ಶರೀಫ್ಗೆ ಕರ್ಕೊಳ್ಳಾರ್ದೆ ಅವ್ರ ಮನೆಯಿಂದ ಹೊಸ್ತಲ ಹೊರಗೆ ಹೆಜ್ಜೆ ಇಡ್ತಿದ್ರಲ್ಲ, ಇದು ಗೋವಿಂದ ಭಟ್ರ ಸಿದ್ಧಾಂತ ಆಗಿತ್ತು.
ಹೌದು.
ಇಲ್ರಿ ಹಿರಿಯರು ಕೇಳಕತ್ತಾರ ಅಂತ ಹೇಳಕತ್ತೀವಣ್ಣ, ಇಲ್ಲಿ ಬ್ಯಾಡ್ರಿ ಹೇಳೋನಿಲ್ರಿ, ಯಾಕೆ ಹಿರಿಯರು ಕೇಳತ್ತಾರ ಅಂತ ಹೇಳತ್ತೀನ. ಇದೇನು ಪಾಲ್ತು ಮಾತಲ್ಲ ನಂದು. ಹೆಂಗ್ ಮಾಡೋಣ್ರಿ ಹಿರಿಯರ? ಅಲ್ಲ, ಇದು ಹೇಳೋನೇನು ಬಿಟ್ಟು ಬಿಡೋಣ್ರಿ, ಹೇಳೋಣ್ರಿ?
ಹಾ
ಹಾ ಹಾ ಹೇಳ್ತೀನಿ. ಹಾ ಗುರು ಗೋವಿಂದ ಭಟ್ರು ಭಿನ್ನಕ್ಕೆ ಹೋಗ್ಬೇಕಾದ್ರೆ ಶಿಷ್ಯಗಳು ಕರ್ಕೊಂಡು ಹೋದ್ರು.
ಹೌದು.
ಆ ಎಲ್ಲ ಅಲ್ಲಿ ಬಹಳ ದೊಡ್ಡ ಸಮಾಜದ ಮಂದಿ,
ಹೌದು.
ದೊಡ್ಡ ಸಮಾಜದ ಮಂದಿ ಕೂತಾರ. ಆ ಹೋಗಿ ಅದೇ ಪಂಕ್ತಿ ಒಳಗ ಗುರು ಗೋವಿಂದ ಭಟ್ರು ಶಿಷ್ಯ ಶರೀಫ್ ಕರ್ಕೊಂಡು ಕೂತ್ರು.
ಹೌದು.
ಆ ಮಂದಿ ಎಲ್ಲ ತಾಡ್ ತಗೊಂಡು ಎದ್ದು ನಿಂತು.
ಹೌದು.
ಅವಾಗ ಗುರುಗೋವಿಂದ ಭಟ್ರು ಎಲ್ಲರಿಗೂ ಕೇಳ್ತಾರೆ, ಯಾಕ್ರಿಪ್ಪ ಉಣ್ಣುವಂತ ಪಂಕ್ತಿ ಬಿಟ್ಟು ಎಲ್ಲಾರು ಎದ್ದು ನಿಂತೀರಿ ಯಾಕ?
ಏನತ್ತ? ಹೌದು.
ಅವಾಗಂದ್ರು, ಏನ್ರಿ ಗೋವಿಂದ ಭಟ್ರು, ನಾವು ದೊಡ್ಡ ಸಮಾಜದ ಮಂದಿ, ನೀವು ಈ ಸಣ್ಣ ಹುಡುಗನ ಕರ್ಕೊಂಡು ಬಂದೀರಿ, ಆ ಯಾಕೆ ಈ ಸಮಾಜದ ಹುಡುಗನ ಕರ್ಕೊಂಡು ಬಂದಿರ ಅಂದ ಕಾಲಕ್ಕ ಇವರು ಹುಡುಗನ ಬಿಟ್ಟು ಬಂದು ನೀವು ಪಂಕ್ತಿ ಸಾಗಸ್ರಿ.
ಹೌದು. ಹೌದು. ಹೌದು.
ಹಾ, ಯಾಕಲ್ಲತ್ ಹೇಳಿ ಗುರು ಗೋವಿಂದ ಭಟ್ರು ನೀವೆಲ್ಲ ಕುಂದುರಿ, ಆ ಹುಡುಗನ ಬಿಟ್ಟು ಬರ್ತೀನಿ, ನೀವು ಕುಂದುರಿ, ದೊಡ್ಡವರದಿರಿ, ನೀವು ಕುಂದುರಿ.
ಹೌದು.
ಕುಂದ್ರಸದ ಆ ಶಿಷ್ಯನ ಕರ್ಕೊಂಡು ಗುರು ಗೋವಿಂದ ಭಟ್ ಹೋದ.
ಹೌದು.
ಗುರು ಗೋವಿಂದ ಭಟ್ ಹೋಗಿ ಅವ್ರ ಮನೆಗೆ ಮುಟ್ಟಿದಿಲ್ಲ, ಆ ಪಂಕ್ತಿ ಒಳಗಿನ ಅನ್ನ ಎಲ್ಲ ಹೊಳೆಸ್ ನಾರ್ಲಕತ್ತು. ಅವಾಗ ಮನಿ ಮಾಲಕಗ ಹುಚ್ಚ ಹಿಡ್ದಂಗಾಯ್ತು.
ಯಾಕ್ರಿಪ್ಪ?
ಅಂತ ಸತ್ಪುರುಷರು
ಹೌದು.
ಅಂತ ಸತ್ಪುರುಷರು ನಮ್ಮ ಮನೆಗೆ ಬಂದು ಹೋಗ್ಯಾರ, ಪಂಕ್ತಿ ಒಳಗಿನ ಎಬ್ಬಿಸಿ ಕಳಿಸಿನಿ, ಮಾಡಿರ್ತಕ್ಕಂಥ ಅಡಿಗೆ ಎಲ್ಲ ದುರ್ಗಂಧ ವಾಸನೆ ಹಿಡ್ದಾದ.
ಹೌದು.
ಹೋಗಿ ಅವ್ರ ಪಾದಕ್ಕೆ ಬಿದ್ದವ್ರಿಗೆ ಕರ್ಕೊಂಡ್ಬರ್ಬೇಕು.
ಹೌದು.
ಹೋಗಿ ಅವ್ರ ಪಾದಕ್ಕೆ ಬಿದ್ದು ಕರ್ಕೊಂಡ್ಬರ್ಬೇಕಂದಾಗ ಅವಸರು ಮಾಡಿ ಓಡಿ ಹೋದರು. ಯಪ್ಪ, ನಂದು ತಪ್ಪಾಗ್ಯದ, ನೀವು ನಿಮ್ಮ ಶಿಷ್ಯ ಕೂಡಿ ಇಬ್ರು ಪಂಕ್ತಿ ಸಾಗಸಕತ್ರಿ ಬರ್ರಿ ಅಂದ್ರು. ಗುರು ಗೋವಿಂದ ಭಟ್ರವರು ದೊಡ್ಡ ಮನಸ್ಸ್ರಿ, ದೊಡ್ಡವ್ರ ಬಳಿ ದೊಡ್ಡ ಗುಣನೇ ಇರ್ತದ.
ಹೌದು.
ನಾ ಬರುದಿಲ್ಲ, ಇದು ನಾ ಬಂದ್ರ ಪವಿತ್ರ ಆಗೋ ಮಾತಲ್ಲ, ನನ್ನ ಶಿಷ್ಯ ಕರ್ಕೊಂಡೋರಿ, ಮಾಡಿದ್ರ ಅವ್ರ ಕೈಲೇನೆ ಆತದ, ನನ್ನ ಶಿಷ್ಯ ಕರ್ಕೊಂಡು ಹೋರಿ.
ಹೌದು. ಹೌದು.
ಶರೀಫ್ ಸಾಹೇಬ್ರು ಹೊಸ್ತಲ ದಾಟಿ ಹೊರಗೆ ಹೋದ್ರು. ಇದು ನಾ ಅಡಿಗೆ ಶುದ್ಧ ಮಾಡ್ಬೇಕಂತ ಹೊಂಟಿನಿ, ಖರೆ ನಾ ಸಣ್ಣವ, ನನ್ನ ಕೈಲಿ ಅಡಿಗೆ ಶುದ್ಧ ಆಗಲ್ಲ, ನನ್ನ ಗುರುವಿನ ಆಶೀರ್ವಾದ ತಗೋಬೇಕತ್ತೆ ಬಂದ್ರು.
ಹೌದು.
ಹೋಗಿ ಶರೀಫ್ ಸಾಹೇಬರು ಗುರು ಗೋವಿಂದ ಭಟ್ರ ಮುಂದೆ ಕೂತು ತಾಟ್ನ್ಯಾಗ ಕಾಲಿಟ್ಟು ಸ್ವಚ್ಛಗೆ ಗುರುವಿನ ಪಾದ ಎಲ್ಲ ತೊಳೆದು ಪಾದೋದಕ ತಗೊಂಡ್ರು. ನೋಡ್ರಿ, ದೊಡ್ಡವ್ರು ಬೇಕು ಮೊದಲ.
ಹಾ. ಹೌದು.
ಗುರುವಿನ ಪಾದೋದಕ ತಗೊಂಡ್ರು, ಆ ಭಕ್ತನ ಮನೆಗೆ ಹೋದ್ರು. ಆ ಅಡಿಗೆ ಹೊಲಸು ನಾರ್ತಿತ್ತಲ್ಲ, ಗುರುವಿನ ಪಾದೋದಕ ಹೊಡೆದ ಅಡಿಗೆ ಅಮೃತ ಆಗಿ ನಾರ್ಲಕತ್ತ. ಇದು ದೊಡ್ಡವರಲ್ಲಿ ಇರೋ ಶಕ್ತಿ. ಹಿಂಗ ಬೆಳಸು ಮಾಸ್ತಾರ,
ಹೌದು. ನಮ್ಮ ಗುರುವಿಂದು.
ಹಿಂಗ ದೊಡ್ಡವರಲ್ಲಿ ಶಕ್ತಿ ಅದ.
ಹೌದು.
ಉದಾಹರಣೆ ಏನಾರ ಕೊಡ್ತಿದ್ದೆ ಅಂದ್ರೆ ಹಿಂಗ ಕೊಡು, ನಾಲ್ಕು ಮಂದಿಗೆ ತಿಳಿಬೇಕು.
ಹೌದು.
ಕಲ್ಲಕ್ಕ ಮಲ್ಲಕ್ಕ ಉದಾಹರಣೆ ಬೇಡ ನಾವ್ನ.
ಹ್ಞೂ.
ಅದಕ್ಕ ಇನ್ನು ಏನು ಹೆಚ್ಚಿಗೆ ಮಾತಾಡ್ಲಾರ್ದೇನೆ ಇನ್ನ ಒಂದು ಮಾತಂದ್ರ ನಮ್ಮ ಮುತ್ಯ
ಏನು ಏನಂದ ಮುತ್ಯ?
ಬಂಗಾರ ನೋಡ್ಲಕ್ಕ ಸಾಣದ್ರಿ.
ಹಾ.
ಯಾಕ್ರಿ ಬಂಗಾರ ಒಂದೇ ತೊಲಿ ಅದ, ಅದಕ್ಕೆ ರೊಕ್ಕ ಎಟ್ಟದ ಬಸಣ್ಣ?
ಹಾ. ಹೌದು. ರೊಕ್ಕ ಅದಕ್ಕೊಂದು ಒಂದು ಲಕ್ಷ ಒಂದು ಲಕ್ಷ ಹತ್ರಿ.
ಏಯ್ ಒಂದ್ ಲಕ್ಷ ಅತ್ತ. ಯಾಕ್ರಿ ಬಂಗಾರ ನೋಡ್ಲಿಕ್ಕ ಸಾಣದದ, ಅದಕ್ಕೆ ಒಂದು ಲಕ್ಷ.
ಹಾ. ಹಾ.
ಒಂದು ಸೊಲಿಗೆ ಜ್ವಾಳ ಒಂದು ನೂರ ಇಪ್ಪತ್ತು ರೂಪಾಯಿ, ಬಹಳ ಸಾಣದದ.
ಹಾ. ಹಾ.
ಒಂದು ಸೊಲಿಗೆ ಜ್ವಾಳ ಒಂದು ನೂರ ಇಪ್ಪತ್ತು ರೂಪಾಯಿ, ಬಹಳ ಕಮ್ಮದ. ಖರೆ ಮುತ್ಯಾಗಿ ಹೇಳುದದ, ಜಗತ್ತಾದ ಮಗ ಅವ ಒಳೆ ಮತ್ತು ನಮ್ಮ ತಂದೆಗಳಿಗೆ ಬಂಗಾರ ಹಾಕ್ಲಿಕ್ಕಂದ್ರೆ ಈ ಭೂಮಿ ಮ್ಯಾಗ ನಾವು ಬದುಕ್ತೀವಿ, ಖರೆ ಅನ್ನ ತಿರ್ಲಿಕ್ಕಂದ್ರೆ ಈ ಭೂಮಿ ಮ್ಯಾಗ ಬದುಕಲಿಕ್ಕೆ ಯಾರದಿಂದನೂ ಸಾಧ್ಯ ಇಲ್ಲ.
ಹೌದು. ಏನು? ಹಾ.
ಜಗತ್ತದೊಳಗ ನೋಡ್ರಿ ಹೆಂಗದ, ಅನ್ನದ ಹಾಡ್ದದ, ರೊಕ್ಕ ನೂರ ಇಪ್ಪತ್ತು ರೂಪಾಯಿ, ಸೊಲಿಗೆ ಜ್ವಾಳ ಹಾಡ್ದದ.
ಹೌದು. ಬಂಗಾರ. ಹೌದು. ಹೌದು. ಹೌದು.
ಅದಕ್ಕ ನಾ ಹತ್ತೀನಿ.
ಹೇಳಿದ್ರು ಅವರು. ಬದನಿಕಾಯಿ ಬದನಿಕಾಯಿ ಬೆಂಡಿಕಾಯಿ ಹೀರಿಕಾಯಿ.
ಮುಂದಿನ ಸಂಧಿಗೆ ನಿನ್ನ ಸಾಣದು ಏನು ಬಂಗಾರ ಸಾಣದ ಯಾಕ್ರಿ?
ಹಾ, ಹೌದು.
ಮುತ್ಯಾಗ ಹೇಳೋದದ.
ಏನತ್ತ?
ಇನ್ನು ಮ್ಯಾಗ ನೀನೇ ಹೇಳ್ಬೇಕು ದೈವ ಹೌದ ನಂಗ.
ಹೌದು.
ಏ ಇಲ್ರಿ, ಬಂಗಾರ ಹಾಕೊಂಡು ನಾ ತಿಂಗಳತನ ಉಪವಾಸ ಇರ್ತೀನಿ, ನನಗ ಸಾಣದೆ ಮುಖ್ಯ ಆದತ್ತ ಒಪ್ಕೋ.
ಹೌದು.
ಏ ಇಲ್ರಿ, ಸಾಣದಿದ್ರು ಅದು ಕೆಲಸಕ್ಕೆ ಬರಲ್ಲ. ಒಂದು ಸೊಲಿಗೆ ಜ್ವಾಳನೇ ದ್ವಾಡ್ದದ, ಅದು ದ್ವಾಡ್ದಿದ್ರು ಸಹಿತ ಅದು ಹೊಟ್ಟಿಗೆ ನಾವು ತಿಲ್ಲಾರ್ದೇನೆ ಬದುಕಲಕ್ಕ ಆಗಲ್ಲ ತರಿ ಒಂದ್ ಒಪ್ಪುಗೋ.
ಹೌದು.
ಇದ್ರಾಗ ಯಾವಾಗ ಒಪ್ಪುಗೋ ಒಪ್ಪುಗೋ.
ಹೌದು.
ಬರೇ ಬಂಗಾರ ಮ್ಯಾಗೆ ಜೀವನ ಮಾಡ್ತೀನಿ ಅಂದ್ರ ಸಾಣದೆ ದ್ವಾಡ್ದತ್ತೇಳಿ ಇವತ್ತು ನಾನೇ ಸೋತ್ನೆ ಹೋಗ್ತೀನಿ.
ಹೌದು.
ಇಲ್ಲ, ಏ ಒಂದು ಸೊಲಿಗೆ ಜ್ವಾಳ ದ್ವಾಡ್ದದ ಓಪ, ಅದು ಇಲ್ಲಾರ್ದೆ ಬದುಕಲಿಕ್ಕೆ ಆಗಲ್ಲನು, ಅದಕ್ಕೂ ನೀನೇ ಗೆದ್ದಂಗ.
ಹೌದು, ಹೇಳ್ಯಾರ ಅವರು.